Hello friends, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನೋಡಿ, ಇದು ಒಂದು ಟೀ ಶರ್ಟು, ಹಳೆಯ ಟೀ ಶರ್ಟು. ಉಪಯೋಗಕ್ಕಂತೂ ಬರೋದಿಲ್ಲ ಅಂತ ಹಾಗೆ ಬೇರೆಯವರಿಗೆ ಕೊಡೋದು ಅಥವಾ ಹಾಗೆ ಎಸ್ದು ಬಿಡೋದು ಏನೋ ಒಂದು ಮಾಡ್ತೀವಿ. ಆದರೆ ಕೆಲವೊಂದು ಸಲ ಬಟ್ಟೆ ತುಂಬ ಚೆನ್ನಾಗಿರತ್ತೆ, ಎಸೆಯೋಕ್ಕೂ ಮನಸ್ಸು ಬರಲ್ಲ. ಅದರಿಂದ ಒಂದು ಉಪಯುಕ್ತವಾದ ವಸ್ತುನ ನಾನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆವಾಗ ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಹಳೆ ಟೀ ಶರ್ಟ್ನ ಉಪಯೋಗಿಸ್ಕೊಂಡು ಏನೆಲ್ಲ ಮಾಡ್ಬೋದು ಅಂತ ನೋಡಿಬಿಡೋಣವಾ. ನೋಡಿ, ಇವಾಗ ಟೀ ಶರ್ಟ್ನ ಕ್ಲೀನಾಗಿ ಹೀಗೆ ಓಪನ್ ಮಾಡಿಟ್ಕೊಂಡಿದ್ದೀನಿ. ಟೇಪ್ನಿಂದ ಇದು ಉದ್ದ ಅಗಲನ ನಾನು ನಿಮಗೆ ಮೆಜರ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಇವಾಗ ಇಪ್ ಇಪ್ಪತ್ತೊಂದು ಇಂಚು ಅಗಲ ಇದೆ. ನೋಡಿ, ಉದ್ದನ ನಾನು ಈ ಸ್ಲೀವ್ಸ್ ಏನು ಜಾಯಿಂಟ್ ಮಾಡಿರ್ತೀವಲ್ಲ ಅಲ್ಲಿಂದ ಕೆಳಗಡೆ ಭಾಗಕ್ಕೆ ತಗೋತಾ ಇದ್ದೀನಿ. ನೋಡಿ, ಒಟ್ಟು ಹದಿನೇಳು ಇಂಚು ಉದ್ದ ಇದೆ. ಇವಾಗ ನೋಡಿ, ಈ ಇಪ್ಪತ್ತೊಂದು ಇಂಚು ಉದ್ದ ಇದೆಯಲ್ಲ, ಇದನ್ನು ಇದಕ್ಕೆ ಕರೆಕ್ಟಾಗಿ ಅಂದರೆ ಆ ಕಡೆ ಸ್ಲೀವ್ಸಿಂದ ಈ ಕಡೆ ಸ್ಲೀವ್ಸ್ಗೆ ಕರೆಕ್ಟಾಗಿ ಹೀಗೊಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ, ಮಾರ್ಕ್ ಮಾಡಿದ ಆದಮೇಲೆ ಈ ಪೀಸ್ನ ಹೀಗೆ ಇಟ್ಕೊಂಡು ಮಾರ್ಕ್ ಮಾಡಿದ ಜಾಗ ಏನಿರತ್ತಲ್ಲ ಅದನ್ನು ಕತ್ರಿಯಿಂದ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಇದೊಂದು ಪೀಸ್ ರೆಡಿಯಾಗಿದೆ. ಇವಾಗ ನೋಡಿ, ಈ ಪೀಸ್ ಏನಿರತ್ತೆ ಮೇಲ್ಭಾಗದ್ದು, ಅದರಿಂದ ನೋಡಿ ಹೀಗೆ ಒಂದು ಇಪ್ಪತ್ತು ಇಂಚುಗೆ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಅಗಲ ನಾಲ್ಕು ಇಂಚ್ಗೆ ತಗೋತಾ ಇದ್ದೀನಿ.
ಉದ್ದ ಇಪ್ಪತ್ತು ಇಂಚು, ಅಗಲ ನಾಲ್ಕು ಇಂಚು. ಹೀಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಕೆಳಗಡೆ ಒಂದು ಪೀಸು, ಮೇಲ್ಗಡೆ ಒಂದು ಪೀಸ್ ಇದೆಯಲ್ಲ, ಹಾಗಾಗಿ ಎರಡು ಪೀಸ್ನ ನೋಡಿ, ಎರಡು ಪೀಸ್ ಇದೆ ಇಲ್ಲಿ, ಎರಡು ಪೀಸ್ ಬರೋ ಹಾಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿ ಎರಡು ಪೀಸ್ನ ನಾವು ಕಟ್ ಮಾಡ್ಕೊಂಡಿದ್ದೀವಿ. ಒಂದು ದೊಡ್ಡ ಭಾಗ ಮತ್ತು ಒಂದು ಚಿಕ್ಕ ಎರಡು ಪೀಸ್ ಕಟ್ಟಾಗಿದೆ. ಇದರಿಂದ ನೆಕ್ಸ್ಟು ಸ್ಟಿಚ್ಚಿಂಗಲ್ಲಿ ಏನು ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಫಸ್ಟು ಈ ಪೀಸ್ನ ತಗೋತಾ ಇದ್ದೀನಿ. ನೋಡಿ, ಈ ಕಡೆ ಆಲ್ರೆಡಿ ಫೋಲ್ಡ್ ಮಾಡಿ ಹೊಲ್ದಾಗಿದೆ ಅಲ್ವಾ, ನಾನು ಈ ನಾವೇನು ಮಾರ್ಕ್ ಹಾಕಿ ಕಟ್ ಮಾಡಿರ್ತೀವಲ್ಲ ಆ ಕಡೆ ತಗೋತಾ ಇದ್ದೀನಿ. ನೋಡಿ, ಈ ಪೀಸ್ನ ಉಲ್ಟಾ ಮಾಡಿಕೊಂಡು ಹೀಗೆ ಒಂದು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ ನಾನು. ನೋಡಿ, ಇವಾಗ ಸ್ಟಿಚ್ ಹಾಕಿ ಆಗಿದೆ. ಇವಾಗ ನಾನೇನು ಮಾಡ್ತಿದ್ದೀನಿ ಅಂದರೆ ಹೀಗೊಂದು ಫೋಲ್ಡ್ ಮಾಡಿಬಿಟ್ಟು, ಅಂದರೆ ಎರಡು ಬಟ್ಟೆ ಸೇರಿಸಿ ಹೀಗೆ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಇಲ್ಲೊಂದು ಹೊಲಿಗೆ ಹಾಕಿ ಆಗಿದೆ ಅಲ್ವಾ, ಇದ್ರ ಮೇಲೆ ಮತ್ತೊಂದು ಹೊಲಿಗೆನ ನಾನು ಹಾಕಿದ್ದೀನಿ. ಇವಾಗ ನೋಡಿ, ಹೀಗೆ ಎರಡೂ ಬಟ್ಟೆನ ಸೇರಿಸ್ಬಿಟ್ಟು ನಾನೀಗೊಂದು ಸ್ಟಿಚ್ಚನ್ನ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲೂ ಸಹ ಸ್ಟಿಚ್ ಹಾಕಿ ಆಗಿದೆ. ನೋಡಿ, ಇವಾಗ ನಾನು ಈ ಕಾರ್ನರ್ ಏನಿರುತ್ತೆ ಅದಕ್ಕೆ ಟೇಪ್ ತೊಗೊಂಡ್ಬಿಟ್ಟು ನೋಡಿ ಹೀಗೆ ಇಲ್ಲಿ ಎರಡು ಇಂಚಿಗೆ ಈ ಕಾರ್ನರಿಂದ ಇಲ್ಲಿ ಎರಡು ಇಂಚಿಗೆ ಹೀಗೊಂದು ಲೈನ್ ಹಾಕ್ಕೋತಾ ಇದ್ದೀನಿ ಹೀಗೆ. ನೋಡಿ, ಈ ಕಡೆನೂ ಕಾರ್ನರ್ಗೂ ಅಷ್ಟೇ ಹೀಗೆ ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಹೀಗೆ ಒಂದು ಅಡ್ಡ ಲೈನ್ ಹಾಕ್ತಾ ಇದ್ದೀನಿ. ಈ ಲೈನ್ ಹಾಕಿರ್ತೀವಲ್ಲ ಅಲ್ಲಿ ನಾನೀಗ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ ಹೀಗೆ.
ನೋಡಿ, ಇಲ್ಲಿ ಎರಡು ಸ್ಟಿಚಿಂಗ್ ಹಾಕಿದ್ದೀನಿ ಹೀಗೆ ಕಾರ್ನರಲ್ಲಿ. ನೋಡಿ, ಇಲ್ಲೂ ಸಹ ನಾನು ಅದೇ ರೀತಿ ಸ್ಟಿಚಿಂಗ್ನ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎರಡೂ ಕಡೆಗೂ ಇದೇ ರೀತಿ ಸ್ಟಿಚಿಂಗ್ ಆಯಿತು. ಇದನ್ನು ನಾನು ಇವಾಗ ಉಲ್ಟಾ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಉಲ್ಟಾ ಮಾಡಿದ್ದೀನಿ ನಾನು, ಅಂದರೆ ಸ್ಟ್ರೈಟ್ ಬಟ್ಟೆ ಮೇಲ್ಮುಖವಾಗಿ ಮಾಡಿದ್ದೀನಿ. ನೋಡಿ, ಈ ಕಾರ್ನರಲ್ಲಿ ಹೀಗೆ ಬರುತ್ತೆ, ಹೀಗೆ ನೋಡಿ, ಇದು ಅಷ್ಟೇ. ನೋಡಿ ನೋಡಿ ಫ್ರೆಂಡ್ಸ್, ಇವಾಗ ನೆಕ್ಸ್ಟು ಈ ಪೀಸ್ನ ತಗೊಂಡಿದ್ವಲ್ಲ, ಅಂದರೆ ಎರಡು ಪೀಸ್ ಕಟ್ ಮಾಡಿದ್ವಲ್ಲ ಹೀಗೆ, ಅದನ್ನ ನಾನು ಹೀಗೆ ಫೋಲ್ಡ್ ಮಾಡ್ತಾಯಿದ್ದೀನಿ. ಅಂದರೆ ಒಂದೊಂದೊಂದು ಕರೆಕ್ಟಾಗಿ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಇಲ್ಲಿಂದ ಹೀಗೆ ಸ್ಟಿಚ್ ಹಾಕ್ತಾಯಿದ್ದೀನಿ. ಎರಡು ಸ್ಟಿಚ್ನ ಹಾಕ್ಕೋಬೇಕು. ನೋಡಿ, ಇವಾಗ ನಾನು ಎರಡು ಪೀಸ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನಿವಾಗ ಹೀಗೆ ಉಲ್ಟಾ ಮಾಡ್ಕೋತಾ ಇದ್ದೀನಿ ಹೀಗೆ. ನೋಡಿ, ಹೀಗೆ ನಿಧಾನಕ್ಕೆ ಈಗ ಬಟ್ಟೆನೆಲ್ಲ ಹಿಡ್ಕೊಂಡು ಹಿಡ್ಕೊಂಡು ಹೀಗೆ ಮೇಲ್ಮುಖವಾಗಿ ಎಳ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ನಾನು ಈ ಪೀಸ್ನ ಮೇಲ್ಮುಖವಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಎರಡು ಪೀಸು ಇವಾಗ ಸ್ಟ್ರೈಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನೋಡಿ ಫ್ರೆಂಡ್ಸ್, ಈ ಇಲ್ಲಿ ಸೆಂಟರ್ ಏನಿರತ್ತೆ ನೋಡಿ, ಈ ಕರೆಕ್ಟಾಗಿ ಒಂದು ಸಾರಿ ಅಳತೆ ಮಾಡ್ಕೊಂಬಿಟ್ಟು ನೋಡಿ, ಇಲ್ಲೊಂದು ಪಾರ್ಟ್ಗೆ ಮತ್ತು ಇಲ್ಲೊಂದು ಹೀಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇದರ ಒಳಭಾಗ ಏನಿರತ್ತೆ ಅಂದರೆ ಇದರ ಒಳಭಾಗ ಇನ್ನು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಅದರ ಒಳಭಾಗಕ್ಕೆ ಹೀಗೆ ತೋರಿಸ್ತೀನಿ ನೋಡಿ, ಒಳಭಾಗದಿಂದ ಹೇಗೆ ಅಂತ ನೋಡಿ, ಹೀಗೆ ಹೀಗೆ ಬರುತ್ತೆ. ಹೀಗೆ ಹೀಗೆ ಇಟ್ಬಿಟ್ಟು ಸ್ಟಿಚ್ ಹಾಕ್ತಾಯಿದ್ದೀನಿ ನಾನು. ಹೀಗೆ ನೋಡಿ, ಕ್ರಾಸ್ ಆಗಿ ಸ್ಟಿಚ್ ಹಾಕಬೇಕು, ಆವಾಗ ಸ್ಟಿಫಾಗಿ ನಿಲ್ಲತ್ತೆ.
ಹೀಗೆ ಇವಾಗ ಹೀಗಾಯಿತು. ಮತ್ತು ನಾನು ಒಂದು ಎರಡು ರೌಂಡ್ ಹೀಗೆ ರಿವರ್ಸ್ ಆಗಿ ಹಾಕಿ ಟೈಟಾಗಿ ಕೂರೋ ಹಾಗೆ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸ್ಟಿಚ್ ಹಾಕಿ ಆಗಿದೆ. ನೋಡಿ ಎಷ್ಟು ಟೈಟಾಗಿ ಬಂದಿದೆ ಅಂತ. ಸೇಮ್ ಕಲರ್ ದಾರ ಆಗಿರೋದ್ರಿಂದ ನಿಮಗೆ ಅಷ್ಟೊಂದು ಕ್ಲೀನಾಗಿ ಕಾಣಿಸ್ತಾ ಇಲ್ಲ ಅಂದ್ಕೊಂಡಿದ್ದೀನಿ. ನೋಡಿ ಹೀಗೆ ಇಂಟು ಆಗಿ ಒಟ್ಟು ಮೂರು ಸ್ಟಿಚ್ನ ಹಾಕಿದ್ದೀನಿ. ಮತ್ತು ಇನ್ನೊಂದು ಸಾರಿ ಹೀಗೆ ಸ್ಕ್ವೇರಲ್ಲಿ ತೊಗೊಂಡ್ಬಿಟ್ಟು ಒಂದು ಸ್ಕ್ವೇರಲ್ಲಿ ಈ ಥರ ಸ್ಟಿಚ್ನ ಮಾಡಿದ್ದೀನಿ ಫ್ರೆಂಡ್ಸ್. ಇದೇ ರೀತಿಯಾಗಿ ಈ ಕಡೆ ಮತ್ತೊಂದು ಮಾರ್ಕ್ ಮಾಡ್ಕೊಂಡಿದ್ನಲ್ಲ, ಇಲ್ಲೂ ಸಹ ಈ ಪಾರ್ಟ್ನ ಹಾಂ ನೋಡಿ ಹೀಗೆ ಈ ಪಾರ್ಟ್ ಹೀಗೆ ಇಟ್ಬಿಟ್ಟು ನಾನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎರಡು ಸೈಡ್ ಅಂದರೆ ಒಂದು ಒಂದು ಸೈಡ್ ಅಂದರೆ ಇನ್ನು ಈ ಸೈಡ್ ಸೈಡ್ ಎರಡು ಸೈಡು ಈ ಥರ ತೊಟ್ಟನ್ನು ಹಚ್ಕೊಂಡಾಯಿತು. ಮತ್ತು ನೆಕ್ಸ್ಟು ಇದೇ ರೀತಿಯಾಗಿ ನಾನು ಈ ಈ ಕಡೆ ಸೈಡ್, ಇವಾಗ ಒಂದು ಸೈಡ್ ಆಯ್ತಲ್ವ, ಒಂದು ಭಾಗಕ್ಕೆ ಈ ರೀತಿ ಹಚ್ಚಿದ್ದೀನಿ. ಅದೇ ರೀತಿ ಮತ್ತೊಂದು ಪಾರ್ಟಿಗೂ ಸಹ ನಾನು ಇದೇ ಥರ ತೊಟ್ಟನ್ನು ಹಚ್ ಮತ್ತೊಂದು ಪೀಸ್ ಏನಿರತ್ತಲ್ಲ, ಎರಡು ಪೀಸ್ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹೀಗೆ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎರಡು ಸೈಡು ಈ ಹ್ಯಾಂಡಲ್ನ ಸ್ಟಿಚ್ ಮಾಡಿ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಇವಾಗ ನೋಡಿ ನಾನು ಈ ಕಡೆ ಒಳಗಡೆಯಿಂದನೂ ತೋರಿಸ್ತೀನಿ. ನೋಡಿ ಈ ರೀತಿ ಇಲ್ಲಿ ಸ್ಟಿಚ್ ಹಾಕಿದ್ದೀನಲ್ವ ಒಳಗಡೆ ಪಾರ್ಟಲ್ಲಿ, ಇದು ನೋಡಿ ಹೀಗೆ ಕ್ರಾಸಾಗಿ ಹೇಗೆ ಬರುತ್ತೆ, ಬ್ಯಾಗ್ಗೆ ಒಂದು ಒಳ್ಳೆ ಶೇಪ್ ಕೊಡುತ್ತೆ. ನೋಡಿ ಒಂದು ಹತ್ತು ಕೆ ಜಿ ತರಕಾರಿ ಅಂತೂ ಈ ಬ್ಯಾಗಲ್ಲಿ ಹಿಡಿಯುತ್ತೆ. ಕಾಟನ್ ಬ್ಯಾಗ್ ಆಗಿರೋದ್ರಿಂದ ತುಂಬ ದಿನ ಬಾಳಿಕೆ ಬರುತ್ತೆ. ಅಂದರೆ ಕಾಟನ್ ಟೀ ಶರ್ಟ್ ಅಲ್ವಾ ಇದು, ಅದಕ್ಕೋಸ್ಕರ ನೋಡಿ ಎಷ್ಟು ದೊಡ್ಡ ಬ್ಯಾಗ್ ರೆಡಿಯಾಗಿದೆ ಅಂತ. ನೋಡಿ ಟೀ ಶರ್ಟ್ನ ಅಲ್ಲಿ ಇಲ್ಲಿ ಬಿಸಾಡೋದು, ಮತ್ತು ಬಟ್ಟೆ ಬರಲ್ಲ ಅಂತ ಟೀ ಶರ್ಟ್ ಬಟ್ಟೆ ನೆಲ ಒರ್ಸೋಕ್ಕೂ ಉಪಯೋಗಿಸ್ತೀವಿ. ಅದು ನೆಲ ಒರ್ಸೋಕ್ಕೂ ಉಪಯೋಗಿಸಿದ್ರೆ ಒಂದು ತಿಂಗಳು ಅಥವಾ ಎರಡು ತಿಂಗಳಲ್ಲಿ ಅದನ್ನು ಸಹ ಬಿಸಾಡಬೇಕಾಗತ್ತೆ. ಆದರೆ ಈ ರೀತಿಯಾಗಿ ನಾವು ಬ್ಯಾಗನ್ನು ಸ್ಟಿಚ್ ಮಾಡಿಕೊಂಡು ತರಕಾರಿ ತರೋದಕ್ಕೆ ಮತ್ತು ರೇಷನ್ ತರೋದಕ್ಕೆ ಉಪಯೋಗಿಸ್ಕೊಳ್ಳೋದ್ರಿಂದ ನಮಗೆ ವರ್ಷಗಟ್ಟಲೆ ಈ ನಾವು ಈ ಬ್ಯಾಗನ್ನು ಉಪಯೋಗಿಸ್ಬೋದು. ನೋಡಿ ಹೀಗೆ ಹ್ಯಾಂಡಲ್ ಹಿಡ್ಕೊಂಡು ನಮಗೆ ತರೋದಕ್ಕೂ ಚೆನ್ನಾಗಿರತ್ತೆ ಫ್ರೆಂಡ್ಸ್. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಟೀ ಶರ್ಟನ್ನ ಎಲ್ಲಂದರಲ್ಲಿ ಬಿಸಾಡದೆ ಒಂದು ಉಪಯುಕ್ತವಾದ ಬ್ಯಾಗನ್ನು ಹೇಗೆ ರೆಡಿ ಮಾಡ್ಕೋಬೋದು ಅನ್ನೋದು ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ.
ತುಂಬ ಸುಲಭ ಫ್ರೆಂಡ್ಸ್ ಈ ಬ್ಯಾಗನ್ನು ಸ್ಟಿಚ್ ಮಾಡೋದು. ಮತ್ತು ಮತ್ತು ತುಂಬ ದಿನ ಬಾಳಿಕೆನೂ ಬರುತ್ತೆ. ಹೊರಗಡೆ ಅಂಗಡಿಗಳಲ್ಲಿ ದುಡ್ಡು ಕೊಟ್ಟು ತಗೊಂಡ್ರೆ ಆಲ್ಮೋಸ್ಟ್ ಒಂದು ಆರು ತಿಂಗಳಿಗೆ ಸ್ಟಿಚಸ್ ಎಲ್ಲ ಬಿಚ್ಚಿ ಹೋಗೋದು, ಮತ್ತು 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 ಮಧ್ಯಕ್ಕೆ ಕಟ್ಟಾಗೋ ಚಾನ್ಸಸ್ ಎಲ್ಲ ಜಾಸ್ತಿ ಇರುತ್ತೆ. ಆದ್ದರಿಂದ ಒಂದು ನೋಡಿ, ಹಳೆ ಟೀ ಶರ್ಟ್ನ ಉಪಯೋಗಿಸ್ಕೊಂಡು ಎಷ್ಟು ಒಳ್ಳೆಯ ಉಪಯುಕ್ತವಾದ ಒಂದು ಬ್ಯಾಗನ್ನು ಸ್ಟಿಚ್ ಮಾಡೋದನ್ನು ನಾನಿವತ್ತು ತೋರಿಸಿದ್ದೀನಲ್ವ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ನಿಮ್ಮ ಮನೆಯಲ್ಲಿ ಏನಾದರೂ ಈ ರೀತಿ ಕಾಟನ್ ಅಥವಾ ಸ್ವಲ್ಪ ದಪ್ಪ ಬ ಕಾಟನ್ ಟೀ ಶರ್ಟ್ ಥರ ಅಥವಾ ಬೇರೆ ಯಾವುದೇ ದ ಒಳ್ಳೆ ಟೀ ಶರ್ಟ್ ಬಟ್ಟೆ ಏನಾದ್ರು ಇದ್ದರೆ, ಉಪಯೋಗಿಸದೆ ಹಾಗೆ ಇಟ್ಟಿರೋ ಟೀ ಶರ್ಟ್ ಆ ಥರ ಏನಾದ್ರು ಇದ್ದರೆ ಈ ರೀತಿ ಒಂದು ಒಳ್ಳೆ ಸುಂದರವಾದ ಬ್ಯಾಗನ್ನು ನೀವು ರೆಡಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋನ ನೋಡಿಬಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಉಪಯುಕ್ತವಾದ ಬ್ಯಾಗನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.